ಎಲ್ಲರಿಗೂ ನಮಸ್ಕಾರ. ನವೆಂಬರ್ ಹತ್ತೊಂಬತ್ತು ಇಂದಿನ ಪಂಚಾಂಗ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ. ಇವತ್ತು ಬುಧವಾರ ಆಗುತ್ತೆ. ಚತುರ್ದಶಿ ಬೆಳಗ್ಗೆ ಎಂಟು ಗಂಟೆ ಹನ್ನೊಂದು ನಿಮಿಷದವರೆಗೂ ಇದೆ. ಆ ನಂತರ ಅಮಾವಾಸ್ಯೆ ಆರಂಭ ಆಗುತ್ತೆ. ಸ್ವಾತಿ ನಕ್ಷತ್ರ ಬೆಳಗ್ಗೆ ಏಳು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಇದೆ. ಆ ನಂತರ ವಿಶಾಖ ನಕ್ಷತ್ರ ಆರಂಭ ಆಗುತ್ತೆ. ಸೌಭಾಗ್ಯ ಯೋಗ ಮತ್ತು ಶಕುಕರಣ ಇದೆ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ಚತುರ್ದಶಿ ಮತ್ತು ಅಮಾವಾಸ್ಯೆ ಈ ದಿನಗಳಲ್ಲಿ ಯಾವುದೇ ಒಂದು ಕೆಲಸಗಳನ್ನು ಮಾಡಲ್ಲ, ಆರಂಭ ಮಾಡಲ್ಲ. ಆದರೆ ಅನಿವಾರ್ಯದ ಪರಿಸ್ಥಿತಿ ಆದ್ದರಿಂದ ಹಿಂದೆ ಆರಂಭ ಮಾಡಿರುವ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ಬೋದು. ಆ ಕಾರಣದಿಂದ ಇವತ್ತಿನ ವಿಚಾರವಾಗಿ ವಿಶೇಷವಾಗಿ ಏನು ಹೇಳಲ್ಲ. ಆದರೆ ರಾಹುಕಾಲ ಮತ್ತು ಈ ಯಮಗಂಡ ಕಾಲದ ಬಗ್ಗೆ ಮಾತ್ರ ಹೇಳ್ತೀನಿ. ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂಬತ್ತು ನಿಮಿಷಕ್ಕೆ ಆರಂಭ ಆಗಿ ಒಂದು ಗಂಟೆ ಮೂವತ್ತ ಐದು ನಿಮಿಷಕ್ಕೆ ಮುಗಿಯುತ್ತೆ. ಇನ್ನು ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೂ ಇರುತ್ತೆ. ಈ ವೇಳೆಯಲ್ಲಿ ಪ್ರಯಾಣ ಮಾಡೋದು, ಮನೆಯಿಂದ ಹೊರಗೆ ಹೋಗೋದು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಹೊಸದಾಗಿ ಯಾವುದೇ ಔಷಧಿಯನ್ನು ಸೇವಿಸಬಾರ್ದು, ಹೊಸ ವಾಹನವನ್ನು ಸಹ ತಗೋಬಾರ್ದು. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ರಿಗೆ ಒಳ್ಳೇದು ಮಾಡ್ತೀವಿ, ಒಳ್ಳೆಯದನ್ನು ಕೋರ್ತೀವಿ, ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗಲೂ ಸಹಾಯ ಮಾಡ್ತಾರೆ. ಇನ್ನು ಇಂದಿನ ದಿನ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯವರ ವಿಚಾರ. ನಿಮ್ಮ ತಂದೆಯವರಿಗೆ ಸ್ವಲ್ಪ ದೈಹಿಕ ಶಕ್ತಿ ಕಡಿಮೆ ಆಗುತ್ತೆ. ಏನಪ್ಪ ಅಂದರೆ ಅವಿರತ ದುಡಿಮೆಯಿಂದ ಬಹುಶಃ ಈಗ ಆಗ್ಬೋದು. ಒಟ್ಟಾರೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡು ಬರೋ ಸಾಧ್ಯತೆ ಇದೆ. ಆದ್ದರಿಂದ ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ನೀವು ತುಂಬ ಬುದ್ಧಿವಂತಿಕೆ ಓಡಿಸ್ತೀರಿ, ಹಣವನ್ನು ಖರ್ಚು ಮಾಡಬಾರ್ದು, ಹಣವನ್ನು ಉಳಿಸ್ಬೇಕು ಅಂದ್ಬಿಟ್ಟು, ಆದರೆ ಅದು ಸಾಧ್ಯನೇ ಆಗಲ್ಲ. ನೀವೆಷ್ಟೇ ಸಂಪಾದನೆ ಮಾಡಿದ್ರು ನಿಮಗೆ ಉತ್ತಮ ಆದಾಯ ಇರುತ್ತೆ, ಆದಾಯದ ಬಗ್ಗೆ ಯೋಚನೆ ಇಲ್ಲ. ಎಷ್ಟೇ ನೀವು ಸಂಪಾದನೆ ಮಾಡಿದರೂ ಕೂಡ ಅನಾವಶ್ಯ ಅನಾವಶ್ಯಕವಾದಂತಹ ಖರ್ಚು ವೆಚ್ಚಗಳು ಎದುರಾಗುತ್ತೆ. ನೀವು ಅಂದುಕೊಂಡ ರೀತಿಯಲ್ಲಿ ಇವತ್ತು ಯಾವುದೇ ಕೆಲಸ ಕಾರ್ಯಗಳು ನಡೆಯಲ್ಲ. ಅಂದರೆ ನೀವೊಂದು ಏಯ್ಟಿ ಪರ್ಸೆಂಟು ಒಂದು ಒಳ್ಳೆಯದಾಗತ್ತೆ, ಯಶಸ್ಸು ಸಿಗುತ್ತೆ ಅಂದ್ಕೊಂಡ್ರೆ ಅಷ್ಟು ಸಿಗಲ್ಲ. ಅದರಲ್ಲೇನು ಸೋಲೇನಾಗಲ್ಲ ನಿಮಗೆ. ನಿಮ್ಮ ನಿರೀಕ್ಷೆಯನ್ನು ನೀವು ತಲುಪೋದಕ್ಕೆ ಇವತ್ತು ಸ್ವಲ್ಪ ಕಷ್ಟ ಆಗುತ್ತೆ. ಸಾಧ್ಯವಾದಷ್ಟು ಸಣ್ಣ ಪ್ರಮಾಣದ ಕೆಲಸ ಕಾರ್ಯ ಆದರೂ ಕೂಡ ಹೆಚ್ಚಿನ ಪ್ರಯತ್ನವನ್ನು ಪಡಿ. ಹೆಚ್ಚಿನ ಒಂದು ಪರಿಶ್ರಮದಿಂದ ಮಾತ್ರ ನಿಮ್ಮ ಹಾದಿಯಲ್ಲಿ ಯಶಸ್ಸು ಕಾಣ್ತಾ ಹೋಗುತ್ತೆ.
ಮನಸ್ಸಿಗೆ ಬೇಸರ ಉಂಟಾಗುತ್ತೆ ಯಾವುದೋ ಒಂದು ಕಾರಣದಿಂದ. ಈ ಕಾರಣದಿಂದ ನೀವು ವೃತ್ತಿಯನ್ನು ಬದಲಾಯಿಸುವಂತಹ ಸಾಧ್ಯತೆಗಳಿವೆ. ನಿಮಗೆ ಬೇರೆ ವೃತ್ತಿ ನಿಮ್ಮ ಆತ್ಮೀಯರಿಂದ, ಅಂದರೆ ಸಹೋದ್ಯೋಗಿಗಳು ಅಥವಾ ಸ್ನೇಹಿತರ ಸಹಾಯದಿಂದ ಸಿಗುತ್ತೆ. ಯಾವುದೇ ಬಗ್ಗೆ ಯೋಚನೆ ಬೇಡ. ನಿಮ್ಮ ಆರೋಗ್ಯದಲ್ಲಿ ಏನು ತೊಂದರೆ ಏನೂ ಆಗಲ್ಲ. ಇನ್ನು ನಿಮ್ಮದೇನಾದ್ರು ಸ್ವಂತ ಈ ವ್ಯಾಪಾರ ವ್ಯವಹಾರಗಳೇನಾದ್ರು ಇದ್ದರೆ ಅದರಲ್ಲಿ ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ. ಉತ್ತಮ ವರಮಾನ ಇರುತ್ತೆ. ಆದರೆ ಖರ್ಚು ವೆಚ್ಚವನ್ನು ನಿಯಂತ್ರಿಸೋದು ಮಾತ್ರ ನಿಮ್ಮ ಕೈಲಿರುತ್ತೆ. ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡಿ. ಇನ್ನು ಮನೆತನಕ್ಕೆ ಸಂಬಂಧಪಟ್ಟಂತಹ ಭೂ ವಿವಾದ ಬಗೆಹರಿಯುವಂತಹ ಸಾಧ್ಯತೆಗಳು ಕಂಡುಬರ್ತವೆ. ವೃಷಭ ರಾಶಿಯವರಿಗೆ ಇವತ್ತು ತಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿ ಇರೋದಿಲ್ಲ. ಕಾರಣ ಏನಪ್ಪ ಅಂದರೆ ಅವರ ಆರೋಗ್ಯದ ಸಮಸ್ಯೆ ಅಂತ ಹೇಳ್ಬೋದು. ಹಾಗೆಯೇ ಬೇರೆಯವರು ಇವರ ಬಗ್ಗೆ ಒಂದು ರೀತಿ ತಾತ್ಸಾರದ ಒಂದು ಗುಣವನ್ನು ತೋರಿದರೂ ಕೂಡ ಅದನ್ನು ಜಾಸ್ತಿ ಕೇರ್ ಮಾಡಲ್ಲ. ಕಾರಣ ಏನಪ್ಪ ಅಂದರೆ ಇವರ ಕೀರ್ತಿ ಪ್ರತಿಷ್ಠೆಯನ್ನು ಹೇಗೆ ಉಳಿಸ್ಕೋಬೇಕು ಅನ್ನೋ ಒಂದು ಜಾಣ್ಮೆ ಇವರಲ್ಲಿರುತ್ತೆ. ಸಣ್ಣ ಪ್ರಮಾಣದ ಕೆಲಸವಾಗಲಿ ಅಥವಾ ದೊಡ್ಡ ಮಟ್ಟದ ಕೆಲಸ ಕಾರ್ಯಗಳಾಗಲಿ ಬುದ್ಧಿವಂತಿಕೆಯಿಂದ ಜಾಣ್ಮೆಯಿಂದ ಅದನ್ನು ಪೂರೈಸ್ತಾರೆ. ಮನಸ್ಸಿನಲ್ಲಿ ಆಲಸ್ಯ ಅಂತ ಹೇಳಿದ್ದೀನಿ, ಆದರೂ ಕೂಡ ತಮ್ಮ ಕರ್ತವ್ಯವನ್ನು ಮರೀದಿರ ತಮ್ಮ ಕೆಲಸವನ್ನು ತಾವು ಮಾಡ್ತಾರೆ. ಇನ್ನು ನಿಮ್ಮ ತಂದೆಯವರ ವಿಚಾರಕ್ಕೆ ಬಂದಾಗ ಅವರ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆ ಅಥವಾ ಪ್ರಗತಿ ಕಂಡು ಬರುತ್ತೆ, ತೊಂದರೆ ಇಲ್ಲ. ಹಾಗೆಯೇ ಅವರಿನ್ನೂ ಉದ್ಯೋಗದಲ್ಲಿ ಇದ್ದರೆ ಮಾತ್ರ ಉದ್ಯೋಗದಲ್ಲಿ ಅನಾವಶ್ಯಕವಾದ ಒಂದು ಬೇಸರದ ಸನ್ನಿವೇಶ ಎದುರಾಗುತ್ತೆ. ಈ ಕಾರಣದಿಂದ ಅವರು ಉದ್ಯೋಗವನ್ನು ಬದಲಿಸಬಹುದು ಅಥವಾ ಉದ್ಯೋಗವನ್ನು ಬಿಟ್ಟು ಸ್ವಂತ ವ್ಯಾಪಾರ ವ್ಯವಹಾರದ ಕಡೆ ಸ್ವಲ್ಪ ಗಮನವನ್ನು ಕೊಡ್ತಾರೆ. ನೀವು ಅಷ್ಟೇ ನಿಮ್ಮ ವೃತ್ತಿಯಲ್ಲಿ ಯಾವುದೇ ರೀತಿಯ ಸೋಲನ್ನು ಅನುಭವಿಸೋದಕ್ಕೆ ಸಿದ್ಧರಿರಲ್ಲ. ಸದಾ ಗೆಲುವಿನ ಹತ್ರನೇ ಇರ್ತೀರಿ, ತೊಂದರೆ ಇಲ್ಲ. ಆದರೆ ಏನಪ್ಪ ಅಂದರೆ ಸ್ವಲ್ಪ ನಿಮ್ಮ ಮನಸ್ಸಿನಲ್ಲಿ ನಾನು ಮಾಡೋದೆಲ್ಲ ಸರಿ, ನಾನು ಹೇಳೋದೆಲ್ಲ ಸರಿ ಅನ್ನೋ ಒಂದು ಭಾವನೆ ಇವತ್ತು ಕಾಡುತ್ತೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಲ್ಲಿ ಪ್ರತಿಯೊಬ್ಬರನ್ನು ಸಮಾನ ಭಾವನೆಯಿಂದ ನೋಡಿ, ಆಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ. ಅಷ್ಟು ಮಾತ್ರ ಅಲ್ಲ, ಪ್ರತಿಯೊಬ್ಬರು ನಿಮಗೆ ಸಹಾಯವನ್ನು ಸಹ ಮಾಡ್ತಾರೆ. ಇನ್ನು ಉದ್ಯೋಗದಲ್ಲಿ ನಿಮ್ಮ ಪಾಲಿಗೆ ದೊರೆಯಬೇಕಿದ್ದ ಆ ಬಡ್ತಿ ಅಥವಾ ಉನ್ನತ ಅಧಿಕಾರ ಈ ಸಲನೂ ಕೈತಪ್ಪುವ ಸಾಧ್ಯತೆಗಳಿವೆ. ಆದರೆ ನಿಮ್ಮ ಒಂದು ಒಳ್ಳೆಯ ಮಾತುಕತೆ, ಅಂದರೆ ಸ್ಕಿಲ್ ಇನ್ ಕಮ್ಯುನಿಕೇಷನ್ ಅಂತ ಹೇಳ್ತೀವಲ್ಲ, ಒಳ್ಳೆಯ ಮಾತುಕತೆಯಿಂದ ಮಾತ್ರ ನಿಮಗೆ ಆಗುವಂತಹ ಅನ್ಯಾಯದಿಂದ ದೂರ ಉಳಿಯುವಂಥ ಸಾಧ್ಯತೆಗಳಿವೆ. ಹಣದ ತೊಂದರೆ ಇರಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಲ್ಲಿ. ಮಿಥುನ ರಾಶಿಯವರು ಇಲ್ಲಿ ಮನೆತನದಲ್ಲಿ ಯಾವುದೇ ಒಂದು ಹಣಕಾಸಿನ ವಿಚಾರದಲ್ಲಿ ಈ ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರದಲ್ಲಿ ಆಸಕ್ತಿ ಉಂಟಾದರೆ ನಿಮ್ಮ ತಂದೆಯವರ ಮೂಲಕ ಹೋಗಿ. ಕಾರಣ ಏನಪ್ಪ ಅಂದರೆ ನಿಮ್ಮ ತಂದೆಯವರ ಒಂದು ಗೌರವ, ಆ ಪ್ರತಿಷ್ಠೆ ನಿಮಗೆ ಸಹಾಯ ಮಾಡುತ್ತೆ. ನೀವು ಯಾವುದೇ ಒಂದು ತಪ್ಪನ್ನು ಮಾಡಿದ್ರು ಜನ ಅದನ್ನು ಮರೆತೋಗ್ತಾರೆ. ಕಾರಣ ಏನಪ್ಪ ಅಂದರೆ ನಿಮ್ಮಲ್ಲಿರೋ ಒಂದು ಒಳ್ಳೆಯ ಗುಣ, ಮಾತಿನಿಂದ ನೀವು ಸುಲಭವಾಗಿ ಎಲ್ಲರ ಮನಸ್ಸನ್ನು ಗೆಲ್ತೀರಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಕೆಲಸ ಕಾರ್ಯಗಳನ್ನು ಹೆಚ್ಚಿನ ಪರಿಶ್ರಮದಿಂದ ಏಕಾಂಗಿಯಾಗಿ ಮುಂದುವರಿಸ್ತೀರಿ. ಅದನ್ನು ಯಶಸ್ಸನ್ನು ಸಹ ಯಶಸ್ವಿಯಾಗಿ ಪೂರ್ಣಗೊಳಿಸ್ತೀರಿ. ಇದು ನಿಮ್ಮ ಒಂದು ವಿಶೇಷತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಇಲ್ಲ. ನಿಮ್ಮ ಕೆಲಸ ಕಾರ್ಯಗಳು ಮಾತ್ರ ತುಂಬ ನಿಧಾನಗತಿಯಲ್ಲಿ ಸಾಗುತ್ತೆ. ನಿಮ್ಮ ಹಿರಿಯ ಸೋದರನ ಕೆಲಸ ಕಾರ್ಯದಲ್ಲಿ ಅಥವಾ ಅವರ ಜವಾಬ್ದಾರಿಯಲ್ಲಿ ನಿಮ್ಮ ಪಾಲು ಹೆಚ್ಚಿನದಾಗಿರುತ್ತೆ. ಅವರು ಸ್ವತಂತ್ರವಾಗಿ ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಅವಶ್ಯಕತೆ ಕುಟುಂಬಕ್ಕೆ ತುಂಬ ತುಂಬ ಮುಖ್ಯವಾಗುತ್ತೆ. ನಿಮ್ಮ ನೇತೃತ್ವದಲ್ಲಿ ಕುಟುಂಬದಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳು, ಅದರಲ್ಲೂ ಧಾರ್ಮಿಕತೆಯ ಸಂಪ್ರದಾಯಬದ್ಧ ಕಾರ್ಯ ಕಾರ್ಯಕ್ರಮಗಳು ನಡೆಯುತ್ತೆ. ಹಾಗೆ ಈ ಚಿಕ್ಕ ವಯಸ್ಸಿನವರ ಆದರೂ ಕೂಡ, ಈ ವಿದ್ಯಾರ್ಥಿ ಜೀವನದಲ್ಲಿ ಇದ್ದರೂ ಕೂಡ ಅವರಿಗೆ ಈ ನಾಯಕತ್ವದ ಗುಣ ತಾನಾಗೆ ಬಂದಿರುತ್ತೆ. ಆದ್ದರಿಂದ ವಯಸ್ಸಿನ ನಂತರ ಏನೇ ಇರಲಿ, ಅವರೇನೇ ಕೆಲಸ ಮಾಡಲಿ, ಹತ್ತಾರು ಜನರಿಗೆ ಬೇಕಾದ ವ್ಯಕ್ತಿಯಾಗಿ ಇವತ್ತು ಕಂಡು ಬರ್ತಾರೆ. ಅಂದರೆ ನಿಮ್ಮ ಎಡಗಣ್ಣು ಅಥವಾ ಎಡಗಿವಿ ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಅದಕ್ಕೆ ಪೆಟ್ಟಾಗುವ ಅಥವಾ ಅದಕ್ಕೆ ತೊಂದರೆಯಾಗುವಂತಹ ಸಾಧ್ಯತೆ ಇದೆ. ಹಾಗೆ ಭುಜದ ನೋವು ನಿಮ್ಮನ್ನು ಇವತ್ತು ತುಂಬ ಕಾಡುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಇಲ್ಲ. ಅನಿರೀಕ್ಷಿತ ಧನಲಾಭ ಇದೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ, ಆತುರದಿಂದ ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಕಟಕ ರಾಶಿಯವರು ತುಂಬ ಆತುರದಿಂದ ಇವತ್ತು ತಮ್ಮದಲ್ಲದ ಈ ತಪ್ಪುಗಳಿಗೆ ಬೆಲೆಯನ್ನು ತರಬೇಕಾಗತ್ತೆ. ಇವರ ಸ್ವಂತ ಕೆಲಸ ಕಾರ್ಯಗಳಾದ್ರೂ ಅಷ್ಟೇ, ಇವರೇನು ಮಾಡ್ತಾರಪ್ಪ ಇವತ್ತು ಅಂದರೆ ಆತುರದಿಂದ ಅದನ್ನು ಆರಂಭ ಮಾಡ್ತಾರೆ. ಆರಂಭನೇ ಸರಿಗಿಲ್ಲದಿರೋ ಕಾರಣ ಅತಿ ಕ್ಷಿಪ್ರಗತಿಯಲ್ಲಿ ನಡಿಬೇಕಿದ್ದ ಕೆಲಸ ಕಾರ್ಯಗಳು ತುಂಬ ನಿಧಾನ ಆಗುತ್ತೆ. ಆದರೆ ಏನಪ್ಪ ಅಂದರೆ ಎದುರಾಗುವ ಅಡೆತಡೆಗಳನ್ನು ಮೆಟ್ಟಿ ನಿಲ್ತಾರೆ, ಯಾವುದಕ್ಕೂ ಮನಸ್ಸನ್ನು ಕೆಡಿಸ್ಕೊಂಬಲ್ಲ, ಆತ್ಮವಿಶ್ವಾಸವನ್ನು ಬಿಡಲ್ಲ. ಈ ಕಾರಣದಿಂದ ಇವರ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದಾಗ ನಿಮ್ಮ ಮನಸ್ಸು ತುಂಬ ಒಳ್ಳೆಯದೇ, ನಿಮ್ಮ ಮ ಸುತ್ತಮುತ್ತಲಿನ ಜನ ಸಹ ತುಂಬ ಒಳ್ಳೆಯದೇ. ಅದೇನು ಮಾಡ್ತೀರಪ್ಪ ನೀವು ಅಂದರೆ ದುಡುಕುತನದಿಂದ ಮಾತನಾಡ್ತೀರಿ. ನಿಮ್ಮ ಮಾತುಕತೆಯ ಒಂದು ರೀತಿ ನೀತಿ ನಿಮ್ಮ ಒಳ್ಳೆಯತನವನ್ನು ಮರೆಮಾಸುತ್ತೆ. ಆದ್ದರಿಂದ ಮಾತಿನ ಮೇಲೆ ಸ್ವಲ್ಪ ಹತೋಟಿಯನ್ನು ತಗೊಂಬೋದು ತುಂಬ ಒಳ್ಳೆಯದು. ಇನ್ನು ನಿಮ್ಮ ತಂದೆಯವರ ಬಗ್ಗೆ ವಿಶೇಷವಾದಂಥ ಪ್ರೀತಿ ಮತ್ತು ವಿಶ್ವಾಸ ಇರುತ್ತೆ, ಹಾಗೆ ಗೌರವ ಇರುತ್ತೆ. ಆದ್ದರಿಂದ ಅವರ ಪ್ರತಿಯೊಂದು ಜವಾಬ್ದಾರಿಯಲ್ಲೂ ನೀವು ಪಾಲ್ಗೊಳ್ತೀರಿ.
ದೈವಿಕ ಕೆಲಸ ಕಾರ್ಯಗಳು ಅಂದರೆ ಧ್ಯಾನ, ಯೋಗ ಇಂಥವು ಇಂತಹ ಕಡೆ ಹೆಚ್ಚಿನ ಗಮನ ಕೊಡ್ತೀರಿ. ಹಾಗೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಧಾರ್ಮಿಕ ಕಾರ್ಯಗಳನ್ನು ಏಕಾಂಗಿಯಾಗಿ ಯಶಸ್ವಿಯಾಗಿ ನಿರ್ವಹಿಸ್ತೀರಿ, ಯಾವುದೇ ಒಂದು ತೊಂದರೆ ಇಲ್ಲ. ಎಡಕೈಗೆ ಸ್ವಲ್ಪ ಪೆಟ್ಟು ಬೀಳುವಂತಹ ಸಾಧ್ಯತೆ ಇದೆ. ನಿಮ್ಮ ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇಲ್ಲ, ಆದರೂ ಕೂಡ ಉದ್ಯೋಗವನ್ನು ಬದಲಿಸಬೇಕು ಅನ್ನೋ ಒಂದು ಮನಸ್ಸು ಬರುತ್ತೆ. ಆದರೆ ನಿಮ್ಮ ಹಿರಿಯ ಅಧಿಕಾರಿಗಳು ನಿಮಗೆ ಎಲ್ಲ ರೀತಿಯ ಅನುಕೂಲತೆಗಳನ್ನು ಮಾಡಿಕೊಡ್ತಾರೆ. ಆದ್ದರಿಂದ ಈ ಉದ್ಯೋಗವನ್ನು ಬದಲಾಯಿಸುವ ಮನಸ್ಸನ್ನು ಬದಲಾಯಿಸ್ತೀರಿ. ಮತ್ತೊಂದು, ನಿಮ್ಮ ನಿರ್ಣಯಗಳಿಗೆ ಎಲ್ಲರ ಬೆಂಬಲ ಸಿಗುತ್ತೆ. ಆನಂತರ ಉತ್ತಮ ಆದಾಯ ಇರುತ್ತೆ. ಆದರೆ ಖರ್ಚು ವೆಚ್ಚಗಳನ್ನು ನೀವು ನಿಯಂತ್ರಿಸಲಾರದೆ ಹೋಗ್ತೀರಿ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿ ಸಾಧ್ಯವಾದಷ್ಟು ಹಣವನ್ನು ಉಳಿಸೋದಕ್ಕೆ ಪ್ರಯತ್ನ ಪಡೋದು ಒಳ್ಳೆಯದು. ಸಿಂಹರಾಶಿಯವರಿಗೆ ನಿಮ್ಮ ತಂದೆಯವರಿಂದ ಉತ್ತಮ ಮಾರ್ಗದರ್ಶನ ಅಥವಾ ಸಹಾಯ ಸಿಗುತ್ತೆ. ಆದರೆ ನೀವು ಅದನ್ನು ಒಪ್ಪಿಕೊಳ್ಳುವಂತಹ ಸ್ಥಿತಿಯಲ್ಲಿ ಇರೋದಿಲ್ಲ. ಈ ಕಾರಣದಿಂದ ಮಾತ್ರ ನಿಮಗೆ ಅರಿವಾಗದಂತೆ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳಲ್ಲಿ ತಪ್ಪಾದ ನಿರ್ಧಾರಗಳನ್ನು ತಗೋತೀರಿ. ಇಲ್ಲಿ ನಿಮ್ಮ ಈ ಒಂದು ರೀತಿ ನೀತಿ ಕುಟುಂಬದಲ್ಲಿ ಸಹ ಒಂದು ಪರಿಣಾಮವನ್ನು ಬೀರುತ್ತೆ. ಆದ್ದರಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದು ಮುನ್ನ ಮುನ್ನ ಸ್ವಲ್ಪ ಯೋಚಿಸಿ ನೋಡೋದು ತುಂಬ ಒಳ್ಳೆಯದು. ಅಂದರೆ ಕಾದು ನೋಡುವ ತಂತ್ರವನ್ನು ಉಪಯೋಗಿಸಿ, ಏನೂ ತೊಂದರೆ ಆಗಲ್ಲ. ನೀವು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತೋರಲ್ಲ. ಒಂದು ರೀತಿ ಈ ಕೆಲಸ ಮಾಡಬೇಕು ಅಲ್ವಾ, ಮಾಡೋಣ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿರುತ್ತೆ. ಈ ಕಾರಣದಿಂದ ನಿಮ್ಮ ಹಿರಿಯ ಅಧಿಕಾರಿಗಳ ಅವಕೃಪೆಗೆ ನೀವು ಒಳಗಾಗ್ತೀರಿ. ನಿಮಗೆ ದೊರೆಯಲೇಬೇಕಾದಂಥ ಅನೇಕ ಅನುಕೂಲತೆಗಳು ಸಹ ನಿಮ್ಮಿಂದ ದೂರವಾಗುವಂತಹ ಸಾಧ್ಯತೆಗಳಿವೆ. ಆದ್ದರಿಂದ ನಿಮ್ಮ ಮನಸ್ಸಿನಲ್ಲಿ ಎಷ್ಟೇ ಬೇಸರ ಇರಲಿ, ಅದನ್ನು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಖಂಡಿತ ತೋರ್ಸೋಕೆ ಹೋಗಬೇಡಿ. ಆಗ ಮಾತ್ರ ಇವತ್ತು ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಸಿಗುತ್ತೆ. ನಿಮ್ಮ ಪರಿಶ್ರಮ ಮತ್ತು ಪ್ರಯತ್ನಕ್ಕೆ ತಕ್ಕಷ್ಟು ಹಣದ ಕಾಸಿನ ಒಂದು ಅನುಕೂಲತೆ ನಿಮಗೆ ಕಂಡುಬರುತ್ತೆ. ಸುಲಭವಾಗಿ ನಿಮ್ಮ ಬಳಿ ಇರೋ ಹಣವನ್ನು ನೀವು ಖರ್ಚು ಮಾಡಲ್ಲ. ಆದರೆ ನಿಮ್ಮ ದೊಡ್ಡ ಲೋಪ ಇವತ್ತು ಆತ್ಮವಿಶ್ವಾಸದ ಕೊರತೆ ಅಷ್ಟೇ. ಆ ನಂತರ ಸರಿಯಾದ ತೀರ್ಮಾನಗಳನ್ನು ತಗೊಳ್ಳಮ್ಮ ತಗೊಂಬಲ್ಲ. ಇದರಿಂದ ಏನಾಗುತ್ತೆ, ನಿಮಗೂ ಸಹ ಸ್ವಲ್ಪ ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ. ಅದು ನಿಮ್ಮ ಆರೋಗ್ಯದ ಕಡೆ ಸಹ ಗಮನವನ್ನು ಬೀರ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇನ್ನು ಪಾಲುಗಾರಿಕೆಯ ವ್ಯಾಪಾರದಲ್ಲಿ ಸಹ ಅವರ ಒಂದು ನಿಮ್ಮ ಪಾಲುಗಾರರ ಪ್ರೀತಿ ವಿಶ್ವಾಸನ ಗಳಿಸಿ ಪಾಲುಗಾರಿಕೆ ವ್ಯಾಪಾರ ಇದ್ದಲ್ಲಿ ಮಾತ್ರ ನಿಮಗೆ ಉತ್ತಮ ಆದಾಯ ಸಿಗುತ್ತೆ, ಯಾವುದೇ ಒಂದು ತೊಂದರೆ ಕಂಡುಬರಲ್ಲ.
ಕನ್ಯಾ ರಾಶಿಯಲ್ಲಿ ಹುಟ್ಟಿರೋರು, ಅದರಲ್ಲೂ ಮುಖ್ಯವಾಗಿ ಈ ಹೆಣ್ಣು ಮಕ್ಕಳು, ಸ್ತ್ರೀಯರು, ಅವರಿಗೆ ಇವತ್ತು ವಿಶೇಷವಾದಂತಹ ಅನುಕೂಲತೆಗಳು ಕಂಡು ಬರ್ತವೆ. ಆದರೆ ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಉತ್ತಮ ಆದಾಯ ಇರುತ್ತೆ, ಕಷ್ಟಪಟ್ಟು ಹಣವನ್ನು ಕೂಡಿಟ್ಟಿರ್ತಾರೆ ಅವರು. ಆದರೆ ಆ ಹಣವನ್ನು ಖರ್ಚು ಮಾಡೋದ್ರಲ್ಲಿ ಮಾತ್ರ ಸ್ವಲ್ಪ ದುಡುಕಿನ ನಿರ್ಧಾರವನ್ನು ತಗೊಬಿಡ್ತಾರೆ. ಅಂದರೆ ಒಂದೇ ಸಲ ಖರ್ಚು ಮಾಡಲ್ಲ, ಸ್ವಲ್ಪ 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 ಖರ್ಚು ಮಾಡ್ತಾರೆ, ಅದೊಂದು ದೊಡ್ಡ ಗಂಟಾಗ್ಬಿಡುತ್ತೆ. ಆದ್ದರಿಂದ ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ಎಚ್ಚರಿಕೆ ಇರಲಿ. ಇನ್ನು ಇಂದಿನ ವಿಚಾರದಲ್ಲಿ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕೆಲಸವೊಂದು ನಿಮ್ಮ ನೇತೃತ್ವದಲ್ಲಿ ಯಶಸ್ಸನ್ನು ಕಾಣುತ್ತೆ. ಇದರಿಂದ ನಿಮಗೊಂದು ವಿಶೇಷವಾದಂತಹ ಗೌರವ ಮತ್ತು ಸ್ಥಾನಮಾನ ಕುಟುಂಬದಲ್ಲಿ ಸಿಗುತ್ತೆ. ನಿಮ್ಮ ಬಗ್ಗೆ ನಿಮ್ಮ ಬಾಳ ಸಂಗಾತಿ ಅಂದರೆ ನಿಮ್ಮ ಪತಿ ಆಗ್ಬೋದು, ನಿಮ್ಮ ಪತ್ನಿ ಆಗ್ಬೋದು, ಅವರಿಗೆ ಯಾವುದೋ ಒಂದು ರೀತಿಯ ಬೇಸರ ಇರುತ್ತೆ, ಅದು ದುಃಖವಾಗಿ ಹೊರಹೊಮ್ಮುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಈ ದಂಪತಿಗಳ ನಡುವೆ ಉತ್ತಮ ಬಾಂಧವ್ಯ ಇರಲಿ, ಮಾತುಕತೆಯ ಮೇಲೆ ಸ್ವಲ್ಪ ಹೆಚ್ಚಿನ ಹಿಡಿತ ಇರಲಿ. ದುಡುಕುತನದಿಂದ ಮಾತನಾಡಿದರೆ ಮಾತ್ರ ತೊಂದರೆ ಆಗುತ್ತೆ. ದಿನ ಕಳೆದಂತೆ ಏನಪ್ಪ ಆಗುತ್ತೆ ಅಂದರೆ ನಿಮಗೆ ಅನಿರೀಕ್ಷಿತ ಧನಲಾಭ ಸಿಗುತ್ತೆ. ಆ ನಂತರ ನಿಮ್ಮ ಮನಸ್ಸಿಗೂ ಸಹ ನೆಮ್ಮದಿ ಸಿಗುತ್ತೆ. ಆ ನಂತರ ಮತ್ತೊಂದು ವಿಚಾರ, ನಿಮ್ಮ ಉದ್ಯೋಗ ಕ್ಷೇತ್ರದ್ದು ನಿಮಗೆ ದೊರೆಯಬೇಕಾದಂತಹ ಉನ್ನತ ಪದವಿ ಅದು ನಿಮ್ಮದಾಗಿಸೋದಕ್ಕೆ ಪ್ರಯತ್ನ ಪಡಿ. ಇದಕ್ಕೆ ಬೇಕಿರೋದು ಹೆಚ್ಚಿನ ಪ್ರಯತ್ನ ಮತ್ತು ನಿಮ್ಮ ಕಾರ್ಯದಕ್ಷತೆ. ನೀವು ಕೆಲಸ ಕಾರ್ಯ ಮಾಡ್ತೀರಿ, ಮಾಡಲ್ಲ ಅಂತಲ್ಲ, ಆದರೆ ಒಂದು ಒಂಥರ ಇವತ್ತೇನು ಮಾಡ್ತೀರಿ ನೀವು, ಅಯ್ಯೋ ಕೆಲಸ ಮಾಡಬೇಕು ಮಾಡೋಣ ಬಿಡು ಅಂತ ಒಂದು ಅಶ್ರದ್ಧೆಯನ್ನು ವಹಿಸ್ತೀರಿ. ಅದ್ರ ಬಗ್ಗೆ ಎಚ್ಚರಿಕೆ ಇರಲಿ. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ಬಂದಾಗ ಯಾವುದೇ ಒಂದು ದೋಷ ಇರಲ್ಲ. ಆದರೆ ಕಣ್ಣಿನ ಒಂದು ನೋವು, ಕಣ್ಣಲ್ಲಿ ನೀರು ಸುರಿಯೋದು, ಇಂತಹ ತೊಂದರೆ ನಿಮ್ಮನ್ನು ಕಾಡ್ಬೋದು. ತುಲಾರಾಶಿಯವರು ಏನು ಮಾಡ್ತಾರೆ ಇವತ್ತು? ದೈಹಿಕವಾಗಿ ಸದೃಢರಾಗ್ತಾರೆ. ಕೆಲವರು ತುಲಾರಾಶಿಯಲ್ಲಿ ಸದಾ ಕೆಲಸ ಮಾಡ್ತಾ ಇರೋದು, ಸರಿಯಾಗಿ ಊಟ ಮಾಡಲ್ಲ, ತಿಂಡಿ ತಿನ್ನಲ್ಲ, ಇದರಿಂದ ಅವರ ಆರೋಗ್ಯದಲ್ಲಿ ಸ ಆರೋಗ್ಯ ಸಹ ಏರುಪೇರನ್ನು ಕಂಡಿರುತ್ತೆ. ಆದರೆ ಏನಾಗುತ್ತೆ, ಹಿರಿಯರ ಅಥವಾ ಅನುಭವಸ್ಥರ ಒಂದು ಮಾರ್ಗದರ್ಶನ ಸಿಗುತ್ತೆ. ಇದರಿಂದ ನೀವು ಇವತ್ತು ನಿಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೋತೀರಿ. ಅದರಿಂದ ನಿಮ್ಮ ಆರೋಗ್ಯದಲ್ಲಿ ಸಹ ಉತ್ತಮ ಬದಲಾವಣೆಗಳು ಕಂಡುಬರುತ್ತೆ. ನೀವು ಸೈ ನೋಡೋದಕ್ಕೆ ತುಂಬ ಸೈಲೆಂಟಾಗಿರ್ತೀರಿ, ಯಾರು ಏನು ಬೇಕಾದ್ರೂ ಅಂದರೆ ಸುಮ್ಮನೆ ಇರ್ತೀರಿ. ಯಾವಾಗ ನಿಮ್ಮ ಸಹನೆ ಕಮ್ಮಿ ಆಗುತ್ತೋ ಆವಾಗ ನಿಮ್ಮ ವಿರೋಧಿಗಳ ಜೊತೆ ವಾದ ವಿವಾದಕ್ಕೆ ಇಳಿತೀರಿ. ನೀವು ಒಂದು ಸಲ ವಾದ ವಿವಾದಕ್ಕೆ ಇಳಿದ್ರೆ ನಿಮ್ಮನ್ನು ಎದುರಾಕೋಮಕ್ಕೆ ಅಥವಾ ನಿಮ್ಮನ್ನು ಸೋಲಿಸೋದಕ್ಕೆ ಯಾರಿಂದನೂ ಸಾಧ್ಯ ಆಗಲ್ಲ. ಆದ್ದರಿಂದ ಇವತ್ತೇನಾಗುತ್ತೆ, ಕುಟುಂಬ ಕ್ಷೇತ್ರದಲ್ಲೂ ಕುಟುಂಬದಲ್ಲಿ ಸಹ ಅಷ್ಟೇ, ನಿಮ್ಮ ಸೋದರ ಸೋದರಿ ಯಾರೇ ಇರಲಿ, ಅವರು ನಿಮ್ಮ ಹತ್ರ ಮಾತಾಡೋದಕ್ಕೂ ಭಯ ಪಡ್ತಾರೆ. ಹಾಗೆ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ನಿಮ್ಮ ಸಹೋದ್ಯೋಗಿಗಳೆಲ್ಲರೂ ಕೆಟ್ಟವರು ಅಂತಲ್ಲ, ಅದರಲ್ಲೂ ನಿಮ್ಮ ಬಗ್ಗೆ ಒಳ್ಳೆಯ ಭಾವನೆ ಇದ್ದವರು ಇರ್ತಾರೆ. ಅವರಿಂದ ನಿಮಗೆ ಹತ್ತು ಹಲವು ಅನುಕೂಲತೆಗಳು ಸಹ ಆಗೋದಿದೆ ಇವತ್ತು. ನಿಮ್ಮ ಈ ಕೋಪದ ಅಥವಾ ತಾತ್ಸಾರದ ಮನೋಭಾವನೆಯಿಂದ ನಿಮ್ಮ ಆತ್ಮೀಯರು ಸಹ ದೂರ ಉಳಿಯುವಂತಹ ಸಾಧ್ಯತೆ ಕಂಡುಬರ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ನಿಮ್ಮಲ್ಲಿರುವ ಕೋಪವನ್ನು ಕಮ್ಮಿ ಮಾಡಿಕೊಳ್ಳಿ. ಕೋಪವನ್ನು ಕಮ್ಮಿ ಮಾಡಿಕೊಂಡ್ರೆ ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಶುಭಕಾರಿ ಫಲಿತಾಂಶಗಳು ನಿಮಗೆ ಸಿಗುತ್ತೆ. ಅನಿರೀಕ್ಷಿತ ಧನಲಾಭ ಇದೆ. ಹಣಕಾಸಿನ ಬಗ್ಗೆ ಯೋಚನೆ ಮಾಡಬೇಡಿ. ನಿಮಗೆ ಅವಶ್ಯಕತೆ ಇದ್ದಷ್ಟು ಹಣ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಕೈ ಸೇರುತ್ತೆ. ನೀವೇ ಸಂಪಾದನೆ ಮಾಡ್ಬೋದು ಅಥವಾ ಆತ್ಮೀಯರಿಂದ ಸಹಾಯ ಸಿಗ್ಬೋದು. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ತಾತ್ಸಾರದ ಮನೋಭಾವನೆ ಆರೋಗ್ಯದ ವಿಚಾರದಲ್ಲಿ ಬೇಡ. ಒಂದು ನೆಗಡಿ ಕೆಮ್ಮು ಬಂದ್ರೂ ಈ ವೈದ್ಯರನ್ನು ಭೇಟಿ ಮಾಡೋದನ್ನು ಮಾತ್ರ ಮರಿಬೇಡಿ. ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರೋರು ಮುಖ್ಯವಾಗಿ ನಿಮ್ಮ ಬಾಳ ಸಂಗಾತಿ ಅಂದರೆ ನಿಮ್ಮ ಪತಿ ಆಗ್ಬೋದು ಅಥವಾ ನಿಮ್ಮ ಪತ್ನಿ ಆಗ್ಬೋದು, ಅವರಿಂದ ನಿಮಗೆ ಸಾಕಷ್ಟು ಅನುಕೂಲತೆಗಳು ಉಂಟಾಗುತ್ತೆ. ನೀವು ಕೇಳ್ತಿರೋ ಬಿಡ್ತಿರೋ ಮುಖ್ಯವಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಗಮನವನ್ನು ಕೊಡ್ತಾರೆ. ಇನ್ನು ನಿಮ್ಮ ತವರು ಮನೆಯಿಂದ ವಿಶೇಷವಾದಂತಹ ಅನುಕೂಲತೆಗಳು ಕಂಡುಬರುತ್ತೆ. ಅದು ಹಣದ ರೂಪ ಆಗ್ಬೋದು ಅಥವಾ ಬೇರೆ ಏನಾದ್ರು ಆಗ್ಬೋದು. ನಿಮ್ಮ ಮನಸ್ಸಿನಲ್ಲಿ ಇರುವ ಯಾವುದೇ ಕೆಲಸ ಕಾರ್ಯಗಳನ್ನು ಬೇರೆಯವರಿಗೆ ತಿಳಿಸೋದಕ್ಕೆ ಹೋಗಲ್ಲ. ಗುಟ್ಟಾಗಿ ನೀವೇ ಏಕಾಂಗಿಯಾಗಿ ಅದನ್ನು ಪರಿಪೂರ್ಣಗೊಳಿಸ್ತೀರಿ. ಆ ನಂತರ ಎಲ್ಲರ ಒಂದು ಆಶ್ಚರ್ಯಕ್ಕೆ ಸಹ ನೀವು ಕಾರಣರಾಗ್ತೀರಿ. ದಂಪತಿಗಳ ನಡುವೆ ಯಾವುದೇ ತೊಂದರೆ ಇಲ್ಲ. ಒಂದು ವೇಳೆ ಮನಸ್ತಾಪ ಇದ್ದರೆ ಇವತ್ತು ನೀವು ಅದನ್ನು ಮಾತುಕತೆಯಿಂದ ಖಂಡಿತವಾಗ್ಲೂ ಸರಿ ಮಾಡ್ಕೋಬೋದು. ಅಂತಹ ಒಂದು ಸೂಚನೆ ಕಂಡು ಬರ್ತಾ ಇದೆ. ಇನ್ನು ನಿಮ್ಮ ದೈಹಿಕ ಆರೋಗ್ಯದ ಬಗ್ಗೆ ಬಂದಾಗ ದಿನ ಕಳೀತಾ ಕಳೀತಾ ಸ್ವಲ್ಪ ಸುಸ್ತು, ಅಂದರೆ ದೈಹಿಕ ಈ ದುರ್ಬಲತೆ ನಿಮ್ಮನ್ನು ಕಾಡುತ್ತೆ. ಸದಾಕಾಲ ನಿಮ್ಮ ಮನಸ್ಸು ಒಳ್ಳೆಯದನ್ನೇ ಬಯಸುತ್ತೆ, ಒಳ್ಳೆಯ ಕನಸುಗಳನ್ನೇ ಕಾಣ್ತೀರಿ. ಅಂತಹ ಎಲ್ಲ ಕೆಲಸ ಕಾರ್ಯಗಳು ಒಳ್ಳೆಯದೇ ಒಂದು ಕಾರ್ಯರೂಪಕ್ಕೆ ಬರುತ್ತೆ, ಏನೂ ತೊಂದರೆ ಇಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಒಂದು ರೀತಿಯ ಹಠದ ಸ್ವಭಾವ ಇರುತ್ತೆ. ಎಂತಹ ಹಠದ ಸ್ವಭಾವ ಅಂದರೆ ಗೆಲ್ಲಬೇಕು, ಗೆದ್ದೇ ಗೆಲ್ತೀನಿ ಅಂತ. ಅದೇ ರೀತಿ ನೀವು ಆರಂಭ ಮಾಡೋ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಸಹ ಕಾಣ್ತೀರಿ, ಅದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ನಿಮ್ಮ ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚಿನ ಹಣವನ್ನು ನೀವು ಖರ್ಚು ಮಾಡಬೇಕಾಗೋ ಸಂದರ್ಭ ಬರುತ್ತೆ. ಇಂತಹ ವೇಳೆ ನಿಮಗೆ ಕುಟುಂಬದ ಸದಸ್ಯರ ಒಂದು ಬೆಂಬಲ ಸಹ ಸಿಗುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ, ಯಾವುದೇ ಒಂದು ತೊಂದರೆ ಕಂಡುಬರಲ್ಲ.
ಧನುರ್ರಾಶಿಯಲ್ಲಿ ಹುಟ್ಟಿರುವ ಜನರ ಒಂದು ಆರೋಗ್ಯದ ಬಗ್ಗೆ ವಿಶೇಷತೆ ಇದೆ. ಅವರನ್ನು ತುಂಬ ದಿನದಿಂದ ಕಾಡ್ತಾ ಇದ್ದ ಕೆಲವೊಂದು ಸಮಸ್ಯೆಗಳು ಪರಿಹಾರಗೊಳ್ಳುತ್ತೆ. ಇದಕ್ಕೆ ಆತ್ಮೀಯರ ಸಹಲ ಸಲಹೆ ಅಥವಾ ಮಾರ್ಗದರ್ಶನ ಕಾರಣ ಆಗುತ್ತೆ. ಇನ್ನು ಕುಟುಂಬದ ಹಿರಿಯರ ಒಂದು ಜವಾಬ್ದಾರಿಯಲ್ಲಿ ಅತಿ ಮುಖ್ಯವಾದಂತಹ ಕಾರ್ಯಕ್ರಮವೊಂದನ್ನು ನಡೆಸ್ತೀರಿ. ಅದರ ಸಂಪೂರ್ಣ ಜವಾಬ್ದಾರಿ ಪರೋಕ್ಷವಾಗಿ ನಿಮ್ಮ ಪಾಲಿಗೆ ಸಿಗುತ್ತೆ. ಒಟ್ಟಾರೆ ಇವತ್ತು ನಿಮ್ಮ ಜೀವನ ಹೇಗಪ್ಪ ಇರುತ್ತೆ ಅಂದರೆ, ನಿಮ್ಮ ಕೆಲಸನೇ ಜಾಸ್ತಿ ಇರುತ್ತೆ, ಆದರೆ ಅದನ್ನು ನೀವು ಮ ಆರಂಭ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ನೀವು ಬೇರೆಯವರ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಕೂತಿರಬೇಕಾಗತ್ತೆ. ಇದರಿಂದ ಏನಪ್ಪ ಆಗುತ್ತೆ, ನಿಮ್ಮ ಮನಸ್ಸಿಗೆ ಒಂದು ರೀತಿಯ ಬೇಸರ ಉಂಟಾಗುತ್ತೆ. ಆ ಬೇಸರ ಕೋಪದ ರೂಪದಲ್ಲಿ ಹೊರಗೆ ಬರುತ್ತೆ. ಯಾರು ಬರಲಿ, ಅವ್ರು ಸ್ವಲ್ಪ ಒಳ್ಳೆಯದಾಗಲಿ ಒಳ್ಳೆಯದನ್ನೇ ಹೇಳಿ ಅಥವಾ ಕೆಟ್ಟದ್ದನ್ನೇ ಹೇಳಿ, ಅವೆಲ್ಲ ಯೋಚನೆ ಮಾಡಲ್ಲ. ಯಾರು ಏನು ಮಾತಾಡಿದ್ರು ಅವ್ರ ಮೇಲೆ ಕೋಪದಿಂದ ವರ್ತಿಸ್ತೀವಿ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಮುಖ್ಯವಾಗಿ ಕುಟುಂಬದಲ್ಲಿ ಕೆಲವರು ನಿಮ್ಮಿಂದ ದೂರ ಉಳಿಯೋದಕ್ಕೆ ಇಷ್ಟಪಡ್ತಾರೆ. ಏಕೆಂದರೆ ಕೋಪ ಅನ್ನೋದು ಯಾರಿಗೂ ಇಷ್ಟ ಆಗಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಶಾಂತಿ ಸಂಯಮದಿಂದ ವರ್ತಿಸಿ. ಇದೇ ಕೋಪ ನಿಮ್ಮ ಉದ್ಯೋಗದಲ್ಲಿ ಸಹ ಪ್ರಭಾವವನ್ನು ಬೀರುತ್ತೆ. ಏನಾಗುತ್ತಲ್ಲಿ, ನೀವು ಯಾರ ಮೇಲಾದರೂ ಸ್ವಲ್ಪ ಸಹನೆ ಕಳೆದುಕೊಂಡು ಮಾತಾಡ್ತು ಅಂದರೆ ಅವರೂ ಸಹ ಅದೇ ರೀತಿಯಲ್ಲಿ ಮಾತಾಡ್ತಾರೆ. ಆಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಲಭಿಸುತ್ತೆ. ಅದರಿಂದ ಕಾದು ನೋಡುವ ತಂತ್ರವನ್ನು ಅನುಸರಿಸೋದು ತುಂಬ ಒಳ್ಳೆಯದು. ಮತ್ತೊಂದು, ನಿಮ್ಮ ತಂದೆಯವರಿಂದ ನಿಮಗೆ ಹಣದ ಸಹಾಯ ಸಿಗುತ್ತೆ. ನಿಮಗೇನಾದರೂ ಅದರಲ್ಲೂ ವಿದ್ಯಾರ್ಥಿಗಳಿಗೆ ವಿದೇಶಿ ಭಾಷೆಯನ್ನು ಕಲಿಬೇಕು ಅನ್ನೋ ಒಂದು ಆಸೆ ಇದ್ದರೆ ಇವಾಗ ಸಾಧ್ಯ ಆಗುತ್ತೆ. ಅಥವಾ ವಿದೇಶದಲ್ಲಿ ಉದ್ಯೋಗ ಗಳಿಸಬೇಕು ಅಂದ್ರೂ ಸಾಧ್ಯ ಆಗುತ್ತೆ. ಸ್ವಲ್ಪ ಪ್ರಯತ್ನ ಪಡಿ, ಸುಲಭ ಅಲ್ಲ, ಅನುಕೂಲತೆ ಕಂಡುಬರುತ್ತೆ. ಹಣಕಾಸಿನ ತೊಂದರೆ ಇಲ್ಲ. ಆರೋಗ್ಯದಲ್ಲಿ ಸಹ ಯಾವುದೇ ಪ್ರಾಬ್ಲಮ್ ನಿಮಗೆ ಖಂಡಿತವಾಗ್ಲೂ ಬರಲ್ಲ. ಮಕರ ರಾಶಿಯವರಿಗೆ ಇವತ್ತು ತುಂಬ ಸಂತಸದ ದಿನ. ಕಾರಣ ಏನಪ್ಪ ಅಂದರೆ, ಅವರ ನಿರೀಕ್ಷೆಯಂತೆ ಅವರಿಗೆ ಸಂಬಂಧಪಟ್ಟಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ಇಲ್ಲಿವರೆಗೂ ಇವರ ನಡೆನುಡಿಗಳನ್ನು ಅನಾವಶ್ಯಕವಾಗಿ ವಿರೋಧಿಸ್ತಾ ಬಂದ ಸಹೋದ್ಯೋಗಿಗಳು ಹಾಗೆ ಕುಟುಂಬದ ಸದಸ್ಯರು ಸಹ ಇವರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡ್ತಾರೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಯಾರೋ ಹೊಗಳ್ಬಿಟ್ರು ಅಂದ್ಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನು ಮರಿಬೇಡಿ, ಹಾಗೆ ಬೇರೆಯವರ ಹೊಗಳಿಕೆಗೆ ಮರಳಾಗಬೇಡಿ. ಕಾರಣ ಏನಪ್ಪ ಅಂದರೆ, ಇವತ್ತು ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಒಳ್ಳೆಯತನವನ್ನು ತಮ್ಮ ಸ್ವಂತದ ವಿಚಾರಗಳಿಗೆ ಬಳಸಿಕೊಳ್ಳ ಬಳಸಿಕೊಳ್ಳುವ ಒಂದು ಸಾಧ್ಯತೆಗಳು ತುಂಬ ನಿಚ್ಚಳವಾಗಿ ಕಂಡು ಬರ್ತಾ ಇದೆ. ಆದ್ದರಿಂದ ಯಾವುದೇ ಒಂದು ಮಾತುಗಳನ್ನು ಆಡೋಕ್ಕಿಂತ ಮುಂಚೆ, ಬೇರೆಯವರಿಗೆ ಒಂದು ಆಶ್ವಾಸನೆ ನೀಡೋದಕ್ಕಿಂತ ಮುಂಚೆ ಒಮ್ಮೆ ಯೋಚಿಸೋದು ಒಳ್ಳೆಯದು. ಅದರಿಂದ ನಿಮಗೆ ಒಳ್ಳೆಯದಾಗತ್ತೋ ಇಲ್ಲ ನಿಮ್ಮ ಕೆಲಸ ಕಾರ್ಯದಲ್ಲಿ ಅಡ್ಡಿ ಆತಂಕ ಎದುರಾಗತ್ತೋ ಅನ್ನೋದನ್ನು ಮೊದಲು ತಿಳ್ಕೊಳ್ಳಿ, ಅದು ಮುಖ್ಯ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ, ನಿಮ್ಮನ್ನು ಹೊಗಳ್ತಾರೆ, ನಿಮ್ಮ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡ್ತಾರೆ. ಕೊನೆಯದಾಗಿ ನಿಮ್ಮ ಬಳಿ ಹಣದ ಸಹಾಯವನ್ನು ಬೇಡ್ತಾರೆ. ನೀವು ಸಹ ಒಂದು ರೀತಿ ಸಂದಿಗ್ಧತೆಗೆ ಸಿಕ್ಕಾಕೋತೀರಿ. ಖರ್ಚು ವೆಚ್ಚಗಳು ಸಹ ನಿಮಗೆ ಇವತ್ತು ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲೇ ಇರುತ್ತೆ. ಇನ್ನು ನಿಮ್ಮ ಉದ್ಯೋಗದಲ್ಲಿ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಎದುರಾದರೂ ಕೂಡ ಅದರಲ್ಲಿ ಭಯ ಪಡಲ್ಲ. ದಿಟ್ಟತನದಿಂದ ಹೋರಾಟದ ಮನೋಭಾವನೆ ತೋರ್ತೀರಿ. ಕೊನೆಯದಾಗಿ ನಿಮಗೆ ಎಲ್ಲ ರೀತಿಯ ಯಶಸ್ಸು ಸಿಗುತ್ತೆ. ಒಟ್ಟಾರೆ ಇವತ್ತು ನಿಮಗೆ ತುಂಬ ಒಳ್ಳೆಯದಿದೆ. ಅನಿರೀಕ್ಷಿತ ಧನಲಾಭ ಇದೆ. ನೀವೇ ನಿರೀಕ್ಷೆ ಮಾಡಿರಲ್ಲ, ಆ ರೀತಿ ನಿಮಗೆ ಹಣದ ಒಳಹರಿವು ಇವತ್ತು ಕಂಡು ಬರುತ್ತೆ. ಆದರೆ ಖರ್ಚು ವೆಚ್ಚದ ಮೇಲೆ ಮಾತ್ರ ಸ್ವಲ್ಪ ಗಮನವನ್ನು ನೀಡೋದು ಒಳ್ಳೆಯದು. ಆರೋಗ್ಯದಲ್ಲಿ ಏನೂ ತೊಂದರೆ ಇಲ್ಲ, ಸ್ವಲ್ಪ ಶೀತದ ಛಾಯೆ ಕಂಡು ಬರುತ್ತೆ, ಎಚ್ಚರಿಕೆಯಿಂದ ಬರ್ತದೆ. ಕುಂಭರಾಶಿಯವರು ಕುಂಭರಾಶಿಯವರಿಗೆ ಇವತ್ತು ನಿಮ್ಮ ಮನಸ್ಸಿನಲ್ಲಿ ಇರುವ ಭಾವನೆಗಳನ್ನು ಯಾರೊಬ್ಬರು ಅರ್ಥ ಮಾಡ್ಕೊಂಬೋದಕ್ಕೆ ಸಾಧ್ಯ ಆಗಲ್ಲ. ಇದರ ಒಂದು ಅಡ್ವಾಂಟೇಜ್ನ ನೀವು ತಗೋತೀರಿ. ಏನು ಮಾಡ್ತಾರೆ, ಬೇರೆಯವರು ಯಾವಾಗ ನಿಮ್ಮ ಬಗ್ಗೆ ಅರ್ಥ ಮಾಡ್ಕೊಂಬಕ್ಕೆ ಸಾಧ್ಯ ಇಲ್ಲ, ಆಗ ನೀವು ಸಹ ಏನು ಮಾಡ್ತೀರಿ, ನಿಮ್ಮ ಕೆಲಸ ಕಾರ್ಯಗಳನ್ನು ಯಾರಿಗೂ ತಿಳಿಸಲ್ಲ, ಅದನ್ನು ಗೋಪ್ಯವಾಗಿ ಇಡ್ತೀರಿ. ಏಕಾಂಗಿಯಾಗಿ ಆ ಕೆಲಸ ಕಾರ್ಯಗಳಲ್ಲಿ ನೀವು ತ ನಿಮ್ಮನ್ನು ನೀವು ತೊಡಗಿಸ್ಕೋತೀರಿ. ಅದು ಮಾತ್ರ ಅಲ್ಲ, ನಿಮ್ಮ ನಿರೀಕ್ಷೆಗೂ ಮೀರಿದ ಯಶಸ್ಸನ್ನು ಸಹ ನೀವು ಗಳಿಸ್ತೀರಿ. ನೀವೇನೇ ಕೆಲಸ ಮಾಡಿ, ನೀವೆಷ್ಟೇ ಹಣ ಸಂಪಾದನೆ ಮಾಡಿ, ನಿಮ್ಮ ಮನಸ್ಸಿಗೆ ಮಾತ್ರ ನೆಮ್ಮದಿ ಇರಲ್ಲ. ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಈ ಯೋಚನೆ ಇರುತ್ತೆ. ಇದು ಮಾನಸಿಕ ಒತ್ತಡಕ್ಕೆ ಸಹ ಕಾರಣವಾಗುತ್ತೆ. ಉತ್ತಮವಾಗಿರೋ ಆರೋಗ್ಯವನ್ನು ನೀವೇ ಕೆಡಿಸ್ಕೊಂಬ ಒಂದು ಸಾಧ್ಯತೆಗಳಿವೆ, ಎಚ್ಚರಿಕೆ ಇರಲಿ. ಅದರಲ್ಲೂ ಮುಖ್ಯವಾಗಿ ಆಹಾರ ಸೇವನೆಯ ಬಗ್ಗೆ ಎಚ್ಚರಿಕೆ ಇರಬೇಕು. ಸುಮ್ಮನೆ ಇಲ್ಲ ಎಲ್ಲನೂ ತಿನ್ನೋದು, ಯಾವುದಂದ್ರೆ ತಿನ್ನೋದು, ಆ ಥರ ಮಾಡಿದ್ರೆ ನಿಮಗೆ ಆರೋಗ್ಯದ ಸಮಸ್ಯೆ ಖಂಡಿತವಾಗ್ಲೂ ಉಂಟಾಗುತ್ತೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ತೊಂದರೆಗಳು ಎದುರಾಗಲ್ಲ. ಹಿರಿಯ ಅಧಿಕಾರಿಗಳು ಅವರು ನಿಮ್ಮ ನಡೆನುಡಿಯನ್ನು ಪ್ರಶ್ನಿಸ್ತಾರೆ, ಆದರೆ ನೀವು ಅದಕ್ಕೆ ಸರಿಯಾದಂತಹ ಉತ್ತರವನ್ನು ಕೊಡಬಲ್ಲರಿ. ಹಾಗೆ ನಿಮಗೆ ಇಷ್ಟವಾದ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತೀರಿ. ಇದರಲ್ಲಿ ಯಾವುದೇ ಒಂದು ರೀತಿಯ ಸಂಶಯ ಅನ್ನೋದು ಬೇಡ. ತುಂಬ ಅನಿವಾರ್ಯವಾದಲ್ಲಿ ಮಾತ್ರ ಉದ್ಯೋಗವನ್ನು ಬದಲಾಯಿಸುವ ಒಂದು ಪ್ರಯತ್ನ ಪಡಿ. ಆತ್ಮೀಯರ ಸಹಾಯದಿಂದ ಉದ್ಯೋಗ ಸಿಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ತುಂಬ ನಿಧಾನ. ಆದ್ದರಿಂದ ಸಾಧ್ಯವಾದಷ್ಟು ಇರುವ ಹಣವ ಹಣವನ್ನು ದುಡುಕುತನದಿಂದ ಖರ್ಚು ಮಾಡೋಕ್ಕೆ ಹೋಗಬೇಡಿ, ನಿಧಾನಗತಿಯಲ್ಲಿ ಯೋಚನೆ ಮಾಡಿ. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ಆಲ್ರೆಡಿ ಹೇಳಿದ್ರೆ ಏನೂ ತೊಂದರೆ ಇಲ್ಲ. ನೆರೆಹೊರೆಯವರ ಬಗ್ಗೆ ವಾದ ವಿವಾದಗಳಿರುತ್ತೆ, ಅದರ ಬಗ್ಗೆ ಗಮನ ಕೊಡೋದು ಒಳ್ಳೆಯದು.
ಮೀನರಾಶಿಯಲ್ಲಿ ಜನಿಸಿರೋರು ಅವರ ಮನಸ್ಸಿನಲ್ಲಿ ಇನ್ನು ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅಂತಿರುತ್ತೆ. ಉನ್ನತ ವಿದ್ಯಾಭ್ಯಾಸದ ಬಗ್ಗೆ ಗಮನ ಇರುತ್ತೆ. ವಿದೇಶದಲ್ಲಿ ಓದಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಕುಟುಂಬದಲ್ಲಿ ಏನಪ್ಪ ಆಗುತ್ತೆ ಅಂದರೆ ಹಣಕಾಸಿನ ಅವಶ್ಯಕತೆ ಹೆಚ್ಚಾಗಿರುತ್ತೆ. ಈ ಕಾರಣದಿಂದ ಇವರ ತಂದೆ ಮತ್ತು ತಾಯಿ ಇವರನ್ನು ಕೆಲಸಕ್ಕೆ ಸೇರುವಂತೆ ಒಂದು ರೀತಿ ತಮ್ಮ ಪ್ರಭಾವವನ್ನು ಬೀರ್ತಾರೆ. ಹಾಗೆಯೇ ಕುಟುಂಬದ ಇತರೆ ಸದಸ್ಯರು ಸಹ ಏನು ಮಾಡ್ತಾರೆ, ಇವರಿಗೆ ಒಂದು ರೀತಿ ಬುದ್ಧಿವಾದವನ್ನು ಹೇಳೋಕ್ಕೆ ಆರಂಭ ಮಾಡ್ತಾರೆ ಉದ್ಯೋಗಕ್ಕೆ ಸೇರುವ ಬಗ್ಗೆ. ಈ ಕಾರಣದಿಂದ ಇವರ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ಇರಲ್ಲ. ಇವರು ಎಷ್ಟೇ ಶಾಂತಿಯಿಂದ ವರ್ತಿಸಿದ್ರೂ ಕೂಡ ಯಾವುದೇ ಪ್ರಯೋಜನ ಆಗಲ್ಲ. ಈ ಕಾರಣದಿಂದ ಅನಿವಾರ್ಯವಾಗಿ ಉದ್ಯೋಗಕ್ಕೆ ಸೇರುವ ಒಂದು ನಿರ್ಧಾರಕ್ಕೆ ಬರ್ತೀರಿ. ಆದರೆ ಸುಲಭವಾಗಿ ನಿಮಗೆ ಉದ್ಯೋಗ ದೊರೆಯುವ ಸಾಧ್ಯತೆ ಇಲ್ಲ. ಈ ಕಾರಣದಿಂದ ಹಣಕಾಸಿನ ವಿಚಾರವನ್ನು ಮನ ಮನದಲ್ಲಿಟ್ಕೊಂಡು ಆತ್ಮೀಯರ ಜೊತೆ ಪಾಲುಗಾರಿಕೆಯ ವ್ಯಾಪಾರವೊಂದನ್ನು ಆರಂಭಿಸ್ತೀರಿ. ಆರಂಭ ಮಾಡ ಮಾಡಿದ ಮಾಡುವ ವೇಳೆಯಲ್ಲೇ ನಿಮ್ಮ ಒಂದು ರೀತಿ ನೀತಿ ಮತ್ತು ಆ ಕ್ಯಾಲ್ಕುಲೇಷನ್ಸ್ ಏನಿರುತ್ತೆ ಅದು ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಯಾವುದೇ ತೊಂದರೆ ಆಗಲ್ಲ, ಒಳ್ಳೆಯದಾಗ್ತಾ ಹೋಗುತ್ತೆ. ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ಗಮನವನ್ನು ತಗೋಬೇಕು. ಕಾರಣ ಏನಪ್ಪ ಅಂದರೆ ಈ ದೇ ಮಾನಸಿಕ ಒತ್ತಡದಿಂದ ಸ್ವಲ್ಪ ಈ ಬಿ ಪಿ ಸಮಸ್ಯೆ ಇರೋರು ಅಥವಾ ಮಧುಮೇಹ, ಶುಗರ್ ಸಮಸ್ಯೆ ಇರೋರು ಹೆಚ್ಚಿನ ತೊಂದರೆಗೆ ಒಳಗಾಗುವ ಸಾಧ್ಯತೆಗಳಿವೆ. ಸಾಧ್ಯವಾದಷ್ಟು ನಿಮ್ಮ ಆತ್ಮೀಯರ, ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಡೆದರೆ ಮಾತ್ರ ಇವತ್ತು ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತೆ, ಯಾವುದೇ ಒಂದು ತೊಂದರೆ ಇರಲ್ಲ. ನಿಮ್ಮ ಅವಶ್ಯಕತೆ ತಕ್ಕ ತಕ್ಕಂತೆ ನೀವು ಹಣವನ್ನು ಸಂಪಾದನೆ ಮಾಡಬಲ್ಲರಿ. ಆ ಒಂದು ಬುದ್ಧಿವಂತಿಕೆ, ಪ್ರತಿಭೆ ನಿಮ್ಮಲ್ಲಿ ಇರುತ್ತೆ.